ವಾರದಲ್ಲಿ ಮೂರು ದಿನ, ದಿನಕ್ಕೆ ಒಂದು ಬಾರಿ ಈ ಒಂದು ಹೆಲ್ದಿ ಆ್ಯಂಡ್ ಫ್ರೆಶ್ ಆಗಿರುವ ಗ್ರೀನ್ ಜ್ಯೂಸನ್ನು ಕುಡಿದು ನೋಡಿ. ನಿಮ್ಮ ದೇಹದಲ್ಲಿ ಹೆಚ್ಚಿನ ಕೊಬ್ಬು ಇದೆಯಾ, ಹೆಚ್ಚಿನ ಫ್ಯಾಟ್ ಇದೆಯಾ, ಅದನ್ನು ಕೇವಲ ಮೂರು ದಿನದಲ್ಲಿ ಕರಗಿಸುತ್ತೆ. ಹಾಗೆ ನಿಮ್ಮ ಹೊಟ್ಟೆಯಲ್ಲಿ ಕೆಟ್ಟ ಟಾಕ್ಸಿನ್ಸ್ ಇದೆಯಾ, ನಿಮ್ಮ ಹೊಟ್ಟೆಯನ್ನು ಕ್ಲೀನ್ ಮಾಡ್ಕೊಳ್ಬೇಕಾ, ಕೆಟ್ಟ ಟಾಕ್ಸಿನ್ಸ್ ಕಲ್ಮಶಗಳನ್ನು ಹೊರಗಡೆ ಹಾಕಬೇಕಾ, ಅದನ್ನು ಕೇವಲ ಮೂರು ದಿನದಲ್ಲಿ ಆಗುವ ಹಾಗೆ ಮಾಡುತ್ತೆ. ನಿಮ್ಮ ಚರ್ಮದ ಮೇಲೆ ಕಪ್ಪು ಕಲೆಗಳು ಇದೆಯಾ, ನಿಮ್ಮ ಚರ್ಮ ಸುಕ್ಕುಗಟ್ಟಿದೆಯಾ, ನಿಮ್ಮ ಚರ್ಮದ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಾ, ಅದಕ್ಕೂ ಕೂಡ ಈ ಒಂದು ಡ್ರಿಂಕ್ ಅನ್ನೋದು ಮೂರು ದಿನದಲ್ಲಿ ರಿಸಲ್ಟನ್ನು ಕೊಡುತ್ತೆ ನಿಮ್ಮ ಚರ್ಮದ ಆರೋಗ್ಯಕ್ಕೆ. ಹಾಗಿದ್ರೆ ಈ ಒಂದು ಡ್ರಿಂಕನ್ನು ತಯಾರು ಮಾಡ್ಕೊಳ್ಬೇಕು ಅಂದರೆ ಜಾಸ್ತಿ ಖರ್ಚಾಗುತ್ತಾ, ಜಾಸ್ತಿ ಕಷ್ಟಪಡಬೇಕಾ? ಏನೂ ಇಲ್ಲ. ನೀವು ದಿನನಿತ್ಯ ನಿಮ್ಮ ಅಡುಗೆ ಮನೆಯಲ್ಲಿ ಸಿಗುವ ಕೆಲವೇ ಕೆಲವು ಪದಾರ್ಥಗಳಿಂದ ಈ ಒಂದು ಡ್ರಿಂಕನ್ನು ತಯಾರಿಸ್ಕೊಳ್ಬೋದು. ಹೆಚ್ಚೇನು ಕಷ್ಟಪಡಬೇಕಾಗಿಲ್ಲ, ಹೆಚ್ಚು ಖರ್ಚು ಮಾಡಬೇಕಾಗಿಲ್ಲ. ಈ ಒಂದು ಡ್ರಿಂಕನ್ನು ನೀವು ಮೂರು ದಿನ ಬಳಸೋದ್ರಿಂದ ಇದು ನಮ್ಮ ದೇಹದಲ್ಲಿ ವೆಯ್ಟ್ ಲಾಸಿಗೆ ಬೇಕಾದಂಥ, ಫ್ಯಾಟ್ ಲಾಸಿಗೆ ಬೇಕಾದಂಥ, ನಮ್ಮ ದೇಹದಲ್ಲಿ ಮೆಟಬಾಲಿಕ್ ಫಂಕ್ಷನ್ನ, ಮೆಟಬಾಲಿಕ್ ಸಿಸ್ಟಮನ್ನು ಬೂಸ್ಟ್ ಮಾಡಿ ನಮ್ಮ ದೇಹದಲ್ಲಿ ಡೈಜೆಷನನ್ನು ಸ್ಟ್ರಾಂಗ್ ಮಾಡುತ್ತೆ. ನಮ್ಮ ದೇಹದಲ್ಲಿ ಯಾವಾಗ ನಾವು ತಿಂದಿರುವ ಆಹಾರ ಡೈಜೆಷನ್ ಅನ್ನೋದು ಸರಿಯಾಗಿ ನಡೆಯುತ್ತೆ, ಡೈಜೆಷನ್ ಸಿಸ್ಟಮ್ ಅನ್ನೋದು ಸ್ಟ್ರಾಂಗ್ ಆಗಿರುತ್ತೆ, ಆವಾಗ ನಮ್ಮ ದೇಹದಲ್ಲಿ ಫ್ಯಾಟ್ ಬರ್ನಿಂಗ್ ಅನ್ನೋದು ಸಲೀಸಾಗಿ ನಡೆಯುತ್ತೆ, ಕ್ಯಾಲೋರಿ ಬರ್ನಿಂಗ್ ಅನ್ನೋದು ನಡೆಯೋದಕ್ಕೆ ಸಹಾಯ ಮಾಡುತ್ತೆ. ಎಷ್ಟೋ ಕಷ್ಟಪಟ್ಟರೂ ಕಡಿಮೆ ಮಾಡ್ಕೊಳ್ಳೋಕ್ಕೆ ಆಗದೇ ಇರುವಂತಹ ಕೆಟ್ಟ ಕೊಬ್ಬು, ಹೊಟ್ಟೆಯ ಬೊಜ್ಜು ಅನ್ನೋದು ಕೇವಲ ಈ ಒಂದು ಡ್ರಿಂಕ್ಸ್ಗಳನ್ನು ಕುಡಿಯೋದ್ರಿಂದ ಕಡಿಮೆ ಆಗುತ್ತಾ ಅಂತ ನೀವು ಕೇಳ್ಬೋದು. ಖಂಡಿತ ಕಡಿಮೆ ಆಗುತ್ತೆ. ಇದರಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ಗಳು ನಮ್ಮ ದೇಹದಲ್ಲಿ ಒಂದು ಮೆಟಬಾಲಿಕ್ ಸಿಸ್ಟಮನ್ನು ಬೂಸ್ಟ್ ಮಾಡಿ ವೆಯ್ಟ್ ಲಾಸಿಗೆ ಬೇಕಾದಂಥ ಸಿಸ್ಟಮನ್ನು ಆ್ಯಕ್ಟಿವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನಾವು ತಿಂದಿರುವ ಆಹಾರ ಕೊಬ್ಬಿನ ರೂಪಕ್ಕೆ ಪರಿವರ್ತನೆ ಆಗದೆ ನಮಗೆ ಒಂದು ಎನರ್ಜಿಯನ್ನು ಕೊಡೋದಕ್ಕೆ ಸಹಾಯ, ಹಾಗೆ ನಮ್ಮ ಹಸಿವನ್ನು ನಾವು ಹೆಚ್ಚಿನದಾಗಿ ತಿನ್ನೋದನ್ನು ಅವಾಯ್ಡ್ ಮಾಡುತ್ತೆ, ಕ್ಯಾಲೋರಿ ಇಂಟೇಕನ್ನು ಕಡಿಮೆ ಮಾಡುತ್ತೆ. ಇದರಿಂದ ನಮ್ಮ ದೇಹದಲ್ಲಿ ಫ್ಯಾಟ್ ಬರ್ನಿಂಗ್ ಸಹಾಯ ಆಗುತ್ತೆ, ಕ್ಯಾಲೋರಿ ಇಂಟೇಕ್ ಅನ್ನೋದು ಕಡಿಮೆ ಆಗುತ್ತೆ, ಕ್ಯಾಲೋರಿ ಎಕ್ಸ್ಪೆಂಡಿಚರ್ ಅನ್ನೋದು ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಒಂದು ಹೆಲ್ದಿ ಆ್ಯಂಡ್ ಫ್ರೆಶ್ ಆಗಿರುವ ಗ್ರೀನ್ ಜ್ಯೂಸ್ ನಮ್ಮ ದೇಹದಲ್ಲಿ ಕೇವಲ ಮೂರೇ ಮೂರು ದಿನದಲ್ಲಿ ರಿಸಲ್ಟನ್ನು ಕೊಡುತ್ತೆ ನಮ್ಮ ವೆಯ್ಟ್ ಲಾಸಿಗೆ. ಹಾಗಿದ್ರೆ ತಡ ಮಾಡೋದು ಬೇಡ, ಈ ಒಂದು ಹೆಲ್ದಿ ಆ್ಯಂಡ್ ಫ್ರೆಶ್ ಆಗಿರುವ ಜ್ಯೂಸನ್ನು ಹೇಗೆ ಪ್ರಿಪೇರ್ ಮಾಡೋದು, ಇದರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಎಲ್ಲವನ್ನ ತಿಳ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋ ಮುಖಾಂತರ ವಿಡಿಯೋ ಪಕ್ಕದಲ್ಲಿರುವ ಬೆಲ್ಲೈಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡುವ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲನೇದಾಗಿ ಬರುತ್ತೆ. ಹಾಗೆಯೇ ವಿಡಿಯೋ ಬಗ್ಗೆ ನಿಮ್ಗೆ ಏನಾದರೂ ಹೇಳಬೇಕು ಅನ್ಸಿದ್ರೆ ಕಮೆಂಟ್ ಮಾಡಿ ತಿಳಿಸ್ಬೋದು. ಬನ್ನಿ ಹಾಗಿದ್ರೆ ಈ ಒಂದು ಡ್ರಿಂಕನ್ನು ಹೇಗೆ ಮಾಡೋದು ಅನ್ನೋದನ್ನು ತಿಳ್ಕೊಂಡು ಬರೋಣ.
ಈ ಒಂದು ವೆಯ್ಟ್ ಲಾಸ್ ಗ್ರೀನ್ ಜ್ಯೂಸನ್ನು ಪ್ರಿಪೇರ್ ಮಾಡೋದಕ್ಕೆ ನಾನಿಲ್ಲಿ ತೆಗೆದುಕೊಂಡಿರುವಂಥದ್ದು ಕೊರಿಯಂಡರ್ ಲೀವ್ಸ್ ಅಥವಾ ಕೊತ್ತಂಬರಿ ಸೊಪ್ಪು. ಇದನ್ನು ನಮ್ಮ ವೆಯ್ಟ್ ಲಾಸಲ್ಲಿ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಈ ಒಂದು ಕೊತ್ತಂಬರಿ ಸೊಪ್ಪು ನಮ್ಮ ದೇಹದಲ್ಲಿ ಮೆಟಬಾಲಿಕ್ ಸಿಸ್ಟಮನ್ನು ಇಂಪ್ರೂವ್ ಮಾಡುತ್ತೆ, ಡೈಜೆಷನ್ ಸಿಸ್ಟಮನ್ನು ಇಂಪ್ರೂವ್ ಮಾಡುತ್ತೆ, ನಮ್ಮ ಆ್ಯಪಿಟೈಟ್ ಕಂಟ್ರೋಲರ್ ಆಗಿ ಕೆಲಸ ಮಾಡುತ್ತೆ, ಹೊಟ್ಟೆ ತುಂಬಿದ ಅನುಭವವನ್ನು ಕೊಡುತ್ತೆ, ಕ್ಯಾಲೋರಿ ಇಂಟೇಕನ್ನು ಕಡಿಮೆ ಮಾಡಿ ಕ್ಯಾಲೋರೀಸನ್ನು ಬರ್ನ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಆನಂತರ ಇಲ್ಲಿ ಎರಡನೇ ಪದಾರ್ಥ ತೆಗೆದುಕೊಂಡಿರುವಂಥದ್ದು ಶುಂಠಿ ಅಥವಾ ಜಿಂಜರ್. ಅದರ ಮೇಲ್ಭಾಗದ ಸಿಪ್ಪೆಯನ್ನು ತೆಗೆದು ಚೆನ್ನಾಗಿ ತೊಳೆದು ಚಿಕ್ಕ ತುಂಡುಗಳಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಒಂದು ಜಿಂಜರನ್ನು ಬಳಸೋದ್ರಿಂದ ಇದರಲ್ಲಿರುವ ಜಿಂಜರಾಲ್ ಅನ್ನೋ ಒಂದು ಕಾಂಪೌಂಡ್ ನಮ್ಮ ದೇಹದಲ್ಲಿ ಉಷ್ಣತೆಯನ್ನು ಹೆಚ್ಚಿಸಿ ಶಾಖವನ್ನು ಉತ್ಪಾದಿಸಿ ಫ್ಯಾಟನ್ನು ಸುಡೋದಕ್ಕೆ, ಕ್ಯಾಲೋರಿಯನ್ನು ಸುಡೋದಕ್ಕೆ ಸಹಾಯ ಮಾಡುತ್ತೆ. ಆನಂತರ ನಮ್ಮ ರಕ್ತದಲ್ಲಿರುವ ಸಕ್ಕರೆ ಮಟ್ಟವನ್ನು ಕಂಟ್ರೋಲ್ ಮಾಡುತ್ತೆ, ನಮ್ಮ ಆ್ಯಪಿಟೈಟ್ ಕಂಟ್ರೋಲರ್ ಆಗಿ ಕೂಡ ಕೆಲಸ ಮಾಡುತ್ತೆ. ಆನಂತರ ನಮ್ಮ ಇನ್ಸುಲಿನ್ ಸೆನ್ಸಿಟಿವಿಟಿನ ಇಂಪ್ರೂವ್ ಮಾಡುತ್ತೆ. ಆನಂತರ ಮೂರನೇ ಪದಾರ್ಥ ತೆಗೆದುಕೊಂಡಿರುವಂಥದ್ದು ನಿಂಬೆಹಣ್ಣು ಅಥವಾ ಲೆಮನ್. ಇದು ಒಂದು ವಿಟಮಿನ್ ಸಿ ಹಾಗೆ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಇರುವಂಥದ್ದು. ಈ ಒಂದು ನಿಂಬೆಹಣ್ಣನ್ನು ಬಳಸೋದ್ರಿಂದ ಇದು ನಮ್ಮ ದೇಹದಲ್ಲಿ ಫ್ಯಾಟ್ ಬರ್ನಿಂಗ್ಗೆ ಈ ಒಂದು ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಅನ್ನೋದು ಸಹಾಯ ಮಾಡುತ್ತೆ. ಆನಂತರ ನಮ್ಮ ಆ್ಯಪಿಟೈಟ್ ಕಂಟ್ರೋಲರ್ ಆಗಿ ಕೂಡ ಕೆಲಸ ಮಾಡುವಂಥದ್ದು. ಇದು ಒಂದು ಪೂರ್ತಿ ಪ್ರಮಾಣದ ನಿಂಬೆಹಣ್ಣನ್ನು ಕಟ್ ಮಾಡಿ ತೆಗೆದುಕೊಂಡಿದ್ದೀನಿ. ಆನಂತರ ಈ ಮೂರು ಪದಾರ್ಥಗಳನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ಇಲ್ಲಿ ನಾನು ಒಂದು ಕಾಲು ಚಮಚ ಆಗುವಷ್ಟು ಕ್ಯೂಮಿನ್ ಅಥವಾ ಜೀರಿಗೆಯನ್ನು ಹಾಕಿದ್ದೀನಿ. ಈ ಒಂದು ಜೀರಿಗೆಯನ್ನು ಬಳಸೋದ್ರಿಂದ ಇದು ನಮ್ಮ ಗ್ಯಾಸ್ಟ್ರಿಕ್, ಆಸಿಡಿಟಿ, ಬ್ಲೋಟಿಂಗ್ ಸಮಸ್ಯೆಯನ್ನು ದೂರ ಮಾಡುತ್ತೆ. ಹಾಗೆ ನಮ್ಮ ವೆಯ್ಟ್ ಲಾಸ್ಗೂ ಕೂಡ ಹೆಲ್ಪ್ ಮಾಡುವಂಥದ್ದು. ಈ ನಾಲ್ಕು ಪದಾರ್ಥಗಳನ್ನು ಒಂದು ಪೇಸ್ಟ್ ರೂಪದಲ್ಲಿ ಈ ರೀತಿಯಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಆನಂತರ ಇದನ್ನು ನಾನು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ನೀವು ಇದನ್ನು ಪ್ರಿಪೇರ್ ಮಾಡಿ ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ನಿಮ್ಮ ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನಿಮಗೆ ಎಷ್ಟು ದಿನ ಯೂಸ್ ಮಾಡಬೇಕು ಅಷ್ಟು ದಿನ ಒಂದು ಸಲ ಪ್ರಿಪೇರ್ ಮಾಡಿದ್ರೆ. ಆನಂತರ ಇಲ್ಲಿ ನಾನು ಒಂದು ಗ್ಲಾಸ್ ನೀರನ್ನು ತೆಗೆದುಕೊಂಡಿದ್ದೀನಿ, ಒಂದು ರೂಮ್ ಟೆಂಪ್ರೇಚರ್ ವಾಟರ್. ಆ ಒಂದು ನೀರಿಗೆ ನಾನು ಮಾಡಿಟ್ಕೊಂಡಿರುವಂಥ ಈ ಒಂದು ಮಿಶ್ರಣ ಅಥವಾ ಪೇಸ್ಟನ್ನು ಒಂದು ಸ್ಪೂನ್ ಆಗುವಷ್ಟು ಆ ನೀರಲ್ಲಿ ಡಿಸಾಲ್ವ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ನೀವು ಬೇಕಿದ್ರೆ ಒಂದು ಚಿಟಿಕೆಯಷ್ಟು ಸಾಲ್ಟನ್ನು ಕೂಡ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಹಾಗೆ ಕೂಡ ಕುಡಿಬೋದು ನೀವು. ಸಾಲ್ಟ್ ಬೇಕಿದ್ದರೆ ಹಾಕ್ಕೊಳ್ಳಿ, ಆದಷ್ಟು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಆನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ಮೂರು ದಿವಸಗಳ ಕಾಲ ಬೆಳಿಗ್ಗೆ ಅಥವಾ ರಾತ್ರಿ ಎರಡರಲ್ಲಿ ಒಂದು ಟೈಮಲ್ಲಿ ನೀವು ಕುಡಿಬೋದು. ಇದು ಒಂದು ಡಿಟಾಕ್ಸಿಫೈ ಆಗಿ ನಮ್ಮ ಒಂದು ದೇಹವನ್ನು ಕ್ಲೀನ್ ಮಾಡೋದಲ್ಲದೆ ವೆಯ್ಟ್ ಲಾಸ್ಗೂ ಕೂಡ ಹೆಲ್ಪ್ ಮಾಡುತ್ತೆ. ನೋಡಿದ್ರಲ್ವಾ ಈ ಒಂದು ಜ್ಯೂಸನ್ನು ಹೇಗೆ ಪ್ರಿಪೇರ್ ಮಾಡಿದೆ, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂತ ಹೇಳಿ. ತುಂಬಾ ಸಿಂಪಲ್ ಆದ ಮೆಥಡಲ್ಲಿ ಪ್ರಿಪೇರ್ ಮಾಡ್ಕೊಳ್ಳುವಂಥದ್ದು. ಇದನ್ನು ನೀವು ದಿನದಲ್ಲಿ ಒಂದು ಬಾರಿ ಕುಡಿಬೇಕು ಅಂತ ಹೇಳಿದೆ, ಮೂರು ದಿನಗಳವರೆಗೆ.
ಇದನ್ನು ನೀವು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಆದರೂ ಕುಡಿಬೋದು, ಇಲ್ಲ ರಾತ್ರಿ ಮಲ್ಕೊಳ್ಳೋ ಮುಂಚೆ ಆದರೂ ಕುಡಿಬೋದು. ನಿಮಗೆ ಹೇಗೆ ಕಂಫರ್ಟ್ ಇರುತ್ತೆ ಆ ಥರ ಮಾಡಿ ನೀವು ಕುಡಿಬೋದು. ಇದನ್ನು ಕುಡಿದ ಒಂದು ಗಂಟೆವರೆಗೂ ಯಾವುದೇ ರೀತಿ ಆಹಾರವನ್ನು ಸೇವನೆ ಮಾಡಬಾರ್ದು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ. ರಾತ್ರಿ ಕುಡಿಯೋದಾದರೆ ನೀವು ನಿಮ್ಮ ಎಲ್ಲ ದಿನನಿತ್ಯ ಚಟುವಟಿಕೆಗಳು, ಊಟ ಎಲ್ಲ ಆಗಿ ಮಲ್ಕೊಳ್ಳೋ ಟೈಮಲ್ಲಿ ಕುಡಿದು ಮಲಗ್ಬೋದು. ಆನಂತರ ಯಾವುದೇ ರೀತಿ ಆಹಾರವನ್ನು ಸೇವನೆ ಮಾಡಿ ಇದನ್ನು ಕಂಟಿನ್ಯೂ ಆಗಿ ತ್ರೀ ಡೇಸ್ ಕುಡೀರಿ ಸಾಕು ನಿಮಗೆ. ನಿಮಗೆ ಇದರ ಡಿಫ್ರೆನ್ಸ್ ಅನ್ನೋದು ಗೊತ್ತಾಗುತ್ತೆ. ನಿಮ್ಮ ವೆಯ್ಟ್ ಲಾಸಿಗೆ ಇದು ಹೇಗೆ ಹೆಲ್ಪ್ ಮಾಡುತ್ತೆ ಅನ್ನೋದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ತೀರಾ. ಇದರ ಜೊತೆಯಲ್ಲಿ ನೀವು ಒಂದು ಹೆಲ್ದಿ ಬ್ಯಾಲೆನ್ಸ್ಡ್ ಮೀಲನ್ನು ತೆಗೆದುಕೊಳ್ಳಿ, ಹೆಲ್ದಿ ಡಯಟನ್ನು ಫಾಲೋ ಮಾಡಿ, ಒಂದು ಹೆಲ್ದಿ ವರ್ಕೌಟನ್ನು ಕೂಡ ಫಾಲೋ ಮಾಡಿ. ದಿನಕ್ಕೆ ಒಂದು ಮೂವತ್ತರಿಂದ ನಲವತ್ತು ನಿಮಿಷಗಳ ಕಾಲ ಒಂದು ದೇಹಕ್ಕೆ ಶ್ರಮವನ್ನು, ಚಟುವಟಿಕೆಯನ್ನು ಕೊಡಿ. ಆನಂತರ ಹೆಚ್ಚಿನ ಪ್ರಮಾಣದ ನೀರನ್ನು ಕುಡೀರಿ. ಈ ಒಂದು ಟಿಪ್ಸ್ಗಳನ್ನು ಫಾಲೋ ಮಾಡಿಕೊಂಡು ಈ ಒಂದು ಹೆಲ್ದಿಯಾಗಿರುವ ಜ್ಯೂಸನ್ನು ನೀವು ಕುಡಿಯೋದ್ರಿಂದ ನಿಮಗೆ ಕೇವಲ ಮೂರು ದಿನದಲ್ಲಿ ನಿಮ್ಮ ವೆಯ್ಟ್ ಲಾಸಿಗೆ ಇದು ಹೆಲ್ಪ್ ಮಾಡುವಂಥದ್ದು. ಹಾಗಿದ್ರೆ ಈ ಒಂದು ಜ್ಯೂಸನ್ನು ಯಾರು ಕುಡಿಬಾರ್ದು ಅಂತ ನೋಡೋದಾದರೆ, ಚಿಕ್ಕ ಮಕ್ಕಳಿಗೆ ಬೇಡ, ಬಾಣಂತಿಯರು, ಪ್ರೆಗ್ನೆಂಟ್ ವುಮೆನ್ಸ್, ಆರೋಗ್ಯ ಸಮಸ್ಯೆ ಇರುವಂಥವರು, ಏನಾದರೂ ಮೆಡಿಸಿನಲ್ಲಿ ಇರುವಂಥವರು, ವೃದ್ಧರು, ಇಂಥವರೆಲ್ಲ ಇದನ್ನು ಸ್ಕಿಪ್ ಮಾಡಿ. ಮತ್ತು ಎಲ್ಲ ವಯಸ್ಸಿನವರು ಕೂಡ ಇದನ್ನು ಬಳಸ್ಬೋದು. ಯಾವುದೇ ರೀತಿ ಅಡ್ಡ ಪರಿಣಾಮ ಇಲ್ಲದೆ ನ್ಯಾಚುರಲಿ ವೆಯ್ಟ್ ಲಾಸ್ ಮಾಡಬೇಕು ಅಂದ್ಕೊಂಡಿದ್ರೆ ಈ ಒಂದು ಹೆಲ್ದಿ ಆ್ಯಂಡ್ ಫ್ರೆಶ್ ಆಗಿರುವ ಗ್ರೀನ್ ಜ್ಯೂಸ್ ನಿಮಗೆ ಕೇವಲ ಮೂರೇ ದಿನದಲ್ಲಿ ರಿಸಲ್ಟ್ ಕೊಡುತ್ತೆ ಅಂದರೆ ಯಾರು ತಾನೇ ಟ್ರೈ ಮಾಡಲ್ಲ ಅಲ್ವಾ? ಖಂಡಿತ ಟ್ರೈ ಮಾಡಿ. ರಿಸಲ್ಟ್ ಸಿಕ್ಕ ಮೇಲೆ ನಮ್ಮ ಈ ಒಂದು ವಿಡಿಯೋಗೆ ಬಂದು ಕಮೆಂಟ್ ಮಾಡಿ ತಿಳಿಸಿ. ನೀವು ಮಾಡೋ ವಿಡಿಯೋದಿಂದ ಬೇರೆಯವರಿಗೂ ಕೂಡ ಈ ಒಂದು ಡ್ರಿಂಕನ್ನು ಯೂಸ್ ಮಾಡೋದಕ್ಕೆ, ಬಳಸೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಇವತ್ತಿನ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹೀಗೆ ಮತ್ತೆ ಹೊಸ ಹೊಸ ಇಂಟ್ರೆಸ್ಟಿಂಗ್ ವೆಯ್ಟ್ ಲಾಸ್ ವೀಡಿಯೋಸ್ಗಳೊಂದಿಗೆ ಬರ್ತಾ ಹೋಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you for watching. See you in the next video. ನಮಸ್ಕಾರ.